ಇವತ್ತು ನಮ್ಮ ತೀರ್ಥಕ್ಷೇತ್ರಗಳನ್ನೆಲ್ಲ ಒಂದು ಹಾಳು ಮಾಡುವಂಥ ವ್ಯವಸ್ಥೆ, ಈ ಮಾಡರ್ನೈಸ್ ಆಧುನಿಕತೆಯ ರೀತಿಯಲ್ಲಿ ತೀರ್ಥಕ್ಷೇತ್ರವನ್ನು ಹಾಳು ಮಾಡುವಂಥ ದೊಡ್ಡ ವ್ಯವಸ್ಥೆ, ಷಡ್ಯಂತ್ರಗಳು ನಡೀತಾ ಇದೆ. ನಮ್ಮ ತೀರ್ಥಕ್ಷೇತ್ರಗಳನ್ನು ಪ್ರವಾಸೋದ್ಯಮ ಮಾಡುವಂಥದ್ದು, ಪ್ರವಾಸಿ ಕೇಂದ್ರಗಳನ್ನಾಗಿ ಮಾಡುವಂಥ ದೊಡ್ಡ ಷಡ್ಯಂತ್ರ. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಉದ್ಯಮದ ಷಡ್ಯಂತ್ರ. ಯಾಕಂದರೆ ನಮ್ಮ ತೀರ್ಥಕ್ಷೇತ್ರಗಳು ಯಾವತ್ತೂ ಪ್ರವಾಸಿ ಕೇಂದ್ರಗಳಲ್ಲ. ನಮ್ಮ ತೀರ್ಥಕ್ಷೇತ್ರಗಳು ಜಾಗೃತ ಸ್ಥಳಗಳು, ತಪೋಸ್ಥಳಗಳು. ಅದನ್ನು ತೀರ್ಥಕ್ಷೇತ್ರವಾಗಿ ಉಳಿಸಿಕೊಳ್ಳುವಂಥದ್ದು ನಮ್ಮ ಹಿಂದೂ ಧರ್ಮದ, ಹಿಂದೂ ಜನರ ಪ್ರಥಮ ಕರ್ತವ್ಯ. ಯಾಕಂತೆ ನಮ್ಮ ತೀರ್ಥಕ್ಷೇತ್ರದ ಬಳಿಯಲ್ಲಿ ರಿಸೋರ್ಟ್ ಮಾಡುವುದು ಅಥವಾ ಗೆಸ್ಟ್ ಹೌಸ್ ಮಾಡುವುದು, ಇದನ್ನೆಲ್ಲ ನಾವು ವಿರೋಧಿಸಬೇಕು. ಅಲ್ಲಿ ನಮ್ಮ ರಿಸೋರ್ಟ್ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ ಅಲ್ಲ. ಅಲ್ಲಿ ಸಾಧನೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಮ್ಮ ತೀರ್ಥಕ್ಷೇತ್ರಗಳಿಗೆ ಹೋಗಿ ನಮ್ಮ ಆತ್ಮ ಕಲ್ಯಾಣ ಮಾಡುವಂಥ. ಇಲ್ಲದ್ರೆ ಏನಾಗ್ತದೆ ಅಂತೆಲ್ಲ ಒಂದು ಕಡೆ ಪುರಂದರದಾಸರು ಹೇಳ್ತಾರೆ, ವಿಜಯದಾಸರು ಹೇಳ್ತಾರೆ, ಬಹುಶಃ ದಾಸವರೆಣ್ಯರು ಹೇಳ್ತಾರೆ, ಹೋಗುವುದು ಯಾತ್ರೆ, ನೋಡುವುದು ಜಾತ್ರೆ, ತರುವುದು ಪಾತ್ರೆ ಅಂತೇಳಿ ಹೇಳ್ತಾರೆ. ನಾವು ಯಾತ್ರೆಗೆ ಹೋಗುವುದು ನೋಡಿ, ಜಾತ್ರೆಯನ್ನು ನೋಡುವುದು, ಬರುವಾಗ ಒಂದು ಪಾತ್ರೆ ತಕ್ಕೊಂಡು ಬರೋದಾಗಿದೆ. ಅದಕ್ಕೆಲ್ಲ ಅದಕ್ಕೆ ಸಾಧು ಸಂತರು ಯಾತ್ರೆಗೆ ನಡಿ ನಡಿ ಪಾತ್ರದ ಹೊರಗೂಡಿ ಗಾತ್ರವನ್ನು ಬಲಲಿಸುತ್ತಾ ಅಂತ ಹೇಳ್ತಾರೆ. ನಾವು ಸ್ವಲ್ಪ ಕಷ್ಟಪಡಬೇಕು ಅನ್ನುವಂಥ ಮಾತನ್ನು ಒಂದು ಕಡೆ ಹೇಳ್ತಾರೆ. ಈಗ ಏನಾಗಿದೆ ಅಂತಲ್ಲಿ ಎಲ್ಲ ಅಲ್ಲೆಲ್ಲ ನಾವು ನಮ್ಮ ತೀರ್ಥಕ್ಷೇತ್ರಗಳಿಗೆಲ್ಲ ಮಾಡರ್ನೈಸ್ ಟಚ್ ಕೊಟ್ಟು ಅದನ್ನು ಆಧುನೀಕರಣ ಮಾಡಿ ನಮ್ಮ ತಪೋಭೂಮಿಯನ್ನು, ನಮ್ಮ ಈಗಷ್ಟೇ ಸ್ವಾಮೀಜಿ ಹೇಳಿದಾಗ ಎರಡು ಋಷಿಗಳು ನಿಂತ ಸ್ಥಳವನ್ನು ಹಾಳು ಮಾಡುವಂಥದ್ದು ತಪ್ಪು. ಅದನ್ನು ಈ ಜೊಮ್ಲು ತೀರ್ಥದಲ್ಲಿ ಆಗಲಿಕ್ಕೆ ಬಿಡಬೇಡಿ ಅಂತೇಳಿ ನಾನು ಅದನ್ನು ಪ್ರಪ್ರಥಮವಾಗಿ ಈ ಒಂದು ನಮ್ಮ ಸಂಘಟನೆಗೆ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾನು ವಿರೋಧ ಮಾಡಬೇಕು ಅದನ್ನೆಲ್ಲ. ಯಾಕಂತೇಳಿ ಅದು ತಪೋಭೂಮಿಯಾಗೇ ಇರಬೇಕು. ಅದು ನಾವು ಕೊಡಚಾದ್ರಿ ಹೋರಾಟ ಮಾಡುವಾಗಲೂ ಅಷ್ಟೇ ಅದನ್ನು ತಪ್ಪು. ಆದರೆ ಈಗ ಈ ಸರಕಾರಗಳೆಲ್ಲವೂ ಕರೆನ್ಸಿಯ ಹಿಂದೆ ಹೋಗ್ತಾ ಇದೆ. ಈ ಕರೆನ್ಸಿ ಆಗಬೇಕು ಅವರಿಗೆ, ಆದಷ್ಟು ಕರೆನ್ಸಿಯಾಗಿ ಮಾಡರ್ನ್ ಟಚ್ಗೆ ಅದನ್ನೆಲ್ಲ ವಿರೋಧ ಮಾಡಿ. ಮತ್ತು ನಾವು ಈ ತೀರ್ಥಕ್ಷೇತ್ರಗಳು, ಸಾಧು ಸಂತರು, ನಮ್ಮ ಗ್ರಂಥಗಳು, ನಮ್ಮ ದೇವಸ್ಥಾನಗಳು ನಮ್ಮ ಆಧ್ಯಾತ್ಮಿಕ ಜಾಗೃತಿಗೆ ಅತ್ಯಂತ ದೊಡ್ಡ ಪೂರಕವಾದಂಥದ್ದು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ದೈವಿ ಏಷ ಗುಣಮಯಿ ಮಮ ಮಾಯಾ ದುರತ್ಯಯ ಮಾಮೇವೈ ಪ್ರಪದ್ಯಂತೆ ಮಾಯಾಮೇತಂ ತರಂತಿತೆ ಅಂತೇಳಿ ಹೇಳ್ತಾನೆ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಈ ಜಗತ್ತು ಮಾಯೆಯಿಂದ ಕೂಡಿದೆ, ಈ ಮಾಯೆಯನ್ನು ದಾಟಬೇಕಾದ್ರೆ ನೀನು ಏನು ಮಾಡು? ಸಂತ ಆಶ್ರಯವನ್ನು ಮಾಡು, ನಾಮಸ್ಮರಣೆಯನ್ನು ಮಾಡು, ಅಥವಾ ತೀರ್ಥಕ್ಷೇತ್ರಕ್ಕೆ ಹೋಗುವ. ತೀರ್ಥಕ್ಷೇತ್ರಕ್ಕೆ ಹೋಗುವುದೇನೀಗ? ನಾವು ಯಾಕೆ ಹೋಗ್ತಾ ಇದ್ದೇವೆ ತೀರ್ಥಕ್ಷೇತ್ರಕ್ಕೆ? ಮೊನ್ನೆೊಬ್ಬರು ಲೆಕ್ಚರರ್ ಒಂದು ಮಾತು ಹೇಳಿದರು. ಪಾಪ ಅವರು ತೀರ್ಥಕ್ಷೇತ್ರಕ್ಕೆ ಅಂತೇಳಿ ಹೋದ್ರಂತೆ. ತೀರ್ಥಕ್ಷೇತ್ರಕ್ಕೆ ಹೋಗುವಾಗ ಅವರೊಬ್ಬರು ಲೆಕ್ಚರರ್ ಒಂದು ಮಾತನ್ನು ಹೇಳಿದರು. ಅವರು ಹೋದರು ತೀರ್ಥಕ್ಷೇತ್ರಕ್ಕೆ. ತೀರ್ಥಕ್ಷೇತ್ರಕ್ಕೆ ಹೋಗುವಾಗ ಇವರು ಪಾಪ 70-70 ವರ್ಷದವರು ಹೋಗುವಾಗ ಓಡಿ ಓಡಿ ಬಂದ್ರಂತೆ ಒಂದು ಗ್ಯಾಂಗ್ ಕಾಲೇಜಿನ. ಹೋಗಿ ಇವರು ಬಹುಶಃ ಇವರ ದೂಡಿ ಆಚೆ ದೂಡಿ ಹೋಗು ಹೋಗು ಅಂತೇಳಿ ಹೇಳಿ ಓಡಿದ್ರು. ಅವ್ರು ಹೇಳಿದಂತೆ, ನಾನು ತೀರ್ಥಕ್ಷೇತ್ರ ಮಾಡ್ತಾ ಇದ್ದೇನೆ. ಅವಾಗ ಮುದುಕ, ನಿಂಗೆ 70 ವರ್ಷ, ನಿಂಗೆ ಎಂತ ತೀರ್ಥಕ್ಷೇತ್ರ ಅಂತೇಳಿ ಒಂದು ದೊಡ್ಡ ಲೆಕ್ಚರರ್ ಅವರು ಸುಮ್ಮನೆ ಎಂತ ಹೋಗಿ ಓಡಿದ್ರು. ಓಡಿ ಎಂತ ಮಾಡಿದ್ರು ಇವರು? ಓಡಿ ಅಲ್ಲಿ ಒಂದು ಸೆಲ್ಫಿ ತೆಗೆದುಕೊಂಡು ಹೋದ್ರು. ತೀರ್ಥಸ್ಥಾನ ಆದರೂ ಮಾಡಿದ್ರೆ ಅದು ಇಲ್ಲ. ನಮ್ಮ ಧಾರ್ಮಿಕ ಕೇಂದ್ರಗಳು, ನಮ್ಮ ತೀರ್ಥಕ್ಷೇತ್ರಗಳು ಸೆಲ್ಫಿ ಕೇಂದ್ರಗಳಾಗ್ತಾ ಇದೆ. ಬೇಸರದ ವಿಷಯ ಇದೆ ಅಲ್ಲ. ನೀವು ಮೊನ್ನೆ ನೋಡಿ, ಅಲ್ಲಿ ಕೊಲ್ಲೂರಲ್ಲೊಂದಾಯಿತು, ನಮ್ಮ ಅರಿಶಿನಗುಂಡಿ ಜಲಪಾತದಲ್ಲಿ. ನಾಚಿಕೆ ಆಗ್ಬೇಕು ನಮಗೆ. ಅರಿಶಿನಗುಂಡಿ ಜಲಪಾತದಲ್ಲಿ ಭದ್ರಾವತಿಯ ಒಬ್ಬ ಹುಡುಗ ಬಂದು, ಒಬ್ಬನೇ ಒಬ್ಬ ಹುಡುಗ, ಒಬ್ಬ ತಾಯಿಗೆ ಒಂದು ಮಗು, ಅಲ್ಲಿ ಬಂಡೆ ಮೇಲೆ ಸೆಲ್ಫಿ ತೆಗೆದು ಮಳೆಗಾಲದ ಜಾರಿ ಬಿದ್ದು ಕೆಳಗೆ ಬಿದ್ದು ಮಂಡೆ ಹೊಡೆದು 8 ದಿವಸ ಹೆಣ ಸಿಕ್ಕಲಿಲ್ಲ. ಈಶ್ವರ್ ಮಲ್ಪೆ ತೆಗ್ದದ್ದು ದುರಂತ. ಇದನ್ನೆಲ್ಲ ನಾವು ತೀರ್ಥಕ್ಷೇತ್ರಗಳಿಗೆ ಹೋಗಿ ಆದಷ್ಟು ತೀರ್ಥಕ್ಷೇತ್ರಗಳ ಪವಿತ್ರತೆಯನ್ನು ಹಾಳು ಮಾಡದಂಥ ಜವಾಬ್ದಾರಿಯನ್ನಾದರೂ ನಾವು ತೆಕ್ಕೊಳ್ಳಿ. ನಾವು ಒಳ್ಳೆಯದಾಗದಿದ್ದರು ಆ ತೀರ್ಥಕ್ಷೇತ್ರವನ್ನು ಹಾಳು ಮಾಡದಂಥ ಒಂದು ದೊಡ್ಡ ಜವಾಬ್ದಾರಿ ನಮಗೆ ಬೇಕು. ಅಂಥದ್ದನ್ನೆಲ್ಲ ಬಿಟ್ಟು ಮಕ್ಕಳು ನೀವೆಲ್ಲ ಸೆಲ್ಫಿ ಅದರಿಂದೆಲ್ಲ ಬದುಕಬೇಡಿ. ಅದನ್ನು ನಾವು ನಿಜ ಜೀವನದಿಂದ ಬದುಕಬೇಕು. ನಾವು ನೈಜತೆಯಿಂದ ಬದುಕಬೇಕು. ಅದು ಭಾರಿ ಮುಖ್ಯ. ಒಂದು ವಿಚಿತ್ರ ಪ್ರಪಂಚ, ಜನರಿಗೆ ಏನಂತಲೇ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಒಬ್ಬರು ಮುಲ್ಕಿಯಲ್ಲಿ ಒಂದು ಕಾರ್ಯಕ್ರಮ ಆಯಿತು ನಂದು. ಆ ಕಾರ್ಯಕ್ರಮದಲ್ಲಿ ಒಬ್ಬರು ಹೇಳಿದರು, ಸ್ವಾಮೀಜಿ ನಾನು ನಿಮ್ಮ ಯೂಟ್ಯೂಬಿನ ಸ್ಪೀಚ್ ನೋಡಿಯೇ ಮಲಗುವುದು ಅಂತೇಳಿ. ನನಗೆ ವಿಚಿತ್ರ ಆಯಿತು, ಇವರಿಗೆ ನನ್ನನ್ನು ಹೊಗಳ್ತಾ ಇದ್ದಾರಾ, ದೂರ್ತಾ ಇದ್ದಾರಾ, ಇವರ ಸ್ಪೀಚ್ ನನ್ನನ್ನು ಎಬ್ಬಿಸ್ತದ ಮಲಗಿಸ್ತದ ಏನಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ವಿಚಿತ್ರ ಪ್ರಪಂಚ, ಎಲ್ಲ ಏನು ಮಾಡಿ ಗೊತ್ತಾಗ್ತಾ ಇಲ್ಲ ನೋಡಿ. ಗಂಡಸರೆಲ್ಲ ಕೂದಲಿಲ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಹೆಂಗಸರೆಲ್ಲ ಕೂದಲು ತೆಗಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಹುಚಿತ್ರ ಜಗತ್ ಬಹುಧಾ ಕರ್ಣ ಪರಶಕ್ತಿ ಅನಂತ ಗುಣ ಪರಮ ಅಂತೇಳಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ವಿಚಿತ್ರ ಜಗತ್ತು ಅಂತೇಳಿ. ಈ ವಿಚಿತ್ರ ಜಗತ್ತು ಆದಷ್ಟು ನಿಮ್ಮ ಹತ್ರ ಕೇಳುವಂಥದ್ದು ನಾನಂತೆ, ನಮ್ಮ ಒಂದು ತೀರ್ಥಕ್ಷೇತ್ರಗಳ ಪವಿತ್ರತೆಯನ್ನು ಮಕ್ಕಳಿಗೆ ತಿಳಿಸಿ. ದಯವಿಟ್ಟು ಇಲ್ಲಿಗೆ ಬರುವಾಗ ನಿಮ್ಮ ಮಕ್ಕಳನ್ನೆಲ್ಲ ಕರೆದುಕೊಂಡು ಬನ್ನಿ. ಆ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡಿಸಿ. ಈಗ ಮಕ್ಕಳಿಗೆ ನಾವು ಎಂಥ ಸಂಸ್ಕೃತಿಯನ್ನು ಕೊಡ್ತೇವೆ ಅಂತೆಲ್ಲ ಭಾರಿ ದುರಂತದ ವಿಷಯ ನೋಡಿ. ಎಲ್ಲ ಎಷ್ಟು ಚೇಂಜ್ ಆಗಿದೆ ನಮ್ಮ ಮಾತುಗಳಂತೇಳಿದರೆ, ದಾರಿ ನೋಡಿ, ನಮ್ಮಲ್ಲಿ ತುಂಬ ತುಂಬ ಒಳ್ಳೆಯ ಒಳ್ಳೆ ವರ್ಡ್ಸ್ ಉಂಟು. ಪೂಜೆ, ಮಂಗಳಾರತಿ ಅನ್ನುವಂಥದ್ದು. ಈಗ ಪೂಜೆ ಅಂತೇಳಿದರೆ ಯಾವುದಕ್ಕೆ ಮಾಡೋದು? ಮಂಗಳಾರತಿ ಅಂದರೆ ಯಾವುದಕ್ಕೆ ಬಳಸೋದು? ಬೈಯುವುದಕ್ಕೆ ಮಂಗಳಾರತಿ ಅಂತೇಳಿ. ಪೂಜೆಗೆ, ಪೂಜೆ ಅಂದರೆ ಬೈಯುವುದಕ್ಕೆ ಅಥವಾ ಗಲಾಟೆ ಮಾಡೋದಕ್ಕೆ ಪೂಜೆ ಅನ್ನುವಂಥ ಒಂದು ನಾವು ಮಕ್ಕಳಿಗೆ ಕಲಿಸ್ತಾ ಇದ್ದೇವೆ. ಎಂಥ ದುರಂತ ಸ್ಥಿತಿಯಲ್ಲಿದ್ದೇವೆ. ನಿಮ್ಮ ತಾಯಿಯಂದಿರು, ನಮ್ಮ ಯಾವತ್ತು ಹೇಳ್ತೇವೆ, ನಮ್ಮ ತಾಯಿ ನಮ್ಮ ಸಂಸ್ಕೃತಿಯ ಕೇಂದ್ರ ಬಿಂದು. ಆದ್ದರಿಂದ ನಿಮ್ಮ ತಾಯಿಯಂದಿರು ಎಲ್ಲ ನಮ್ಮ ಮಕ್ಕಳಿಗೆ ಸ್ವಲ್ಪ ಹೊಟ್ಟೆಗೆ ಹಾಕುವುದರ ಜೊತೆಗೆ ಕಿವಿಗೆ ಹಾಕುವಂಥ ದೊಡ್ಡ ಪ್ರಯತ್ನವನ್ನು ಮಾಡಿ ನಮ್ಮ ತೀರ್ಥಕ್ಷೇತ್ರ ಉಳಿಬೇಕು. ನಮ್ಮ ತೀರ್ಥಕ್ಷೇತ್ರಗಳು ವ್ಯವಹಾರ ಕೇಂದ್ರಗಳಲ್ಲ, ತಪೋ ಕೇಂದ್ರಗಳು. ಅದು ಭಕ್ತಿ ಜ್ಞಾನ ಜಾಗೃತಿಯನ್ನು ಮಾಡುವಂಥ ಕೇಂದ್ರಗಳು. ಆದ್ದರಿಂದ ಯಾವತ್ತು ಇದನ್ನು ಮಾಡರ್ನೈಸ್ ಆಗಲಿಕ್ಕೆ ಬಿಡಬೇಡಿ ಅನ್ನುವಂಥ ಮಾತನ್ನು ಹೇಳಿ, ಈ ಕ್ಷೇತ್ರ ಇನ್ನಷ್ಟು ಒಳ್ಳೆಯದಾಗಿ ತುಂಬ ಭಕ್ತ ಜನರು ಬರಲಿ. ಆ ಜನ ಬರುವುದು ಮುಖ್ಯವಲ್ಲ, ಇದರ ಪಾವಿತ್ರತೆ ಉಳಿಯುವಂಥದ್ದು.
ಒಂದು ಎಳ್ಳಮಾವಾಸ್ಯೆಯ ಪವಿತ್ರ ತೀರ್ಥಸ್ಥಾನ ಅನ್ನುವಂಥದ್ದು ಅತ್ಯಂತ ಪುರಾತನವಾದಂಥದ್ದು. ಇದನ್ನು ಈಗಾಗಲೇ ಸಮಿತಿಯು ಜೀರ್ಣೋದ್ಧಾರ ಮಾಡಿ ತುಂಬ ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬ ಒಂದು ಒಳ್ಳೆಯ ಸಾನ್ನಿಧ್ಯ ಕ್ಷೇತ್ರ. ಅಲ್ಲದೆ ಋಷಿಮುನಿಗಳು ತಪಸ್ಸು ಮಾಡಿದಂಥ ಕ್ಷೇತ್ರ. ಭಕ್ತರೆಲ್ಲರೂ ಬಂದು ಪಾವನರಾಗ್ತಾ ಇದ್ದಾರೆ. ನಾನು ಎಲ್ಲರ ಹತ್ರ ಒಂದು ಕೋರಿಕೆ, ಎಲ್ಲ ಸಮಾಜದಲ್ಲಿ ಮತ್ತು ಸರ್ಕಾರದಲ್ಲಿ, ಇವತ್ತು ತೀರ್ಥಕ್ಷೇತ್ರಗಳೆಲ್ಲವೂ ಒಂದು ಪ್ರವಾಸಿ ಕೇಂದ್ರಗಳಾಗ್ತಾ ಇದೆ. ಅಲ್ಲದೆ ತೀರ್ಥಕ್ಷೇತ್ರದ ಬಳಿಯಲ್ಲಿ ರಿಸೋರ್ಟ್ ಇತ್ಯಾದಿಗಳನ್ನು ತೆಗೆದು ಒಂದು ರಿಸೋರ್ಟ್ ಸ್ಥಾಪನೆ ಮಾಡುವಂಥ, ಗೆಸ್ಟ್ ಹೌಸ್ ಸ್ಥಾಪನೆ ಮಾಡುವಂಥ ಒಂದು ಮಾಡರ್ನ್ ಟಚ್, ಒಂದು ಆಧುನೀಕರಣ ವ್ಯವಸ್ಥೆಯಲ್ಲಿ ಹಾಳು ಮಾಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇಂಥ ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳು ಎಂದಿಗೂ ರಿಸೋರ್ಟ್ ಕೇಂದ್ರಗಳಲ್ಲ, ಅದು ತಪೋಭೂಮಿಗಳು, ಅಲ್ಲದೆ ಒಂದು ಆಧ್ಯಾತ್ಮಿಕ ಜಾಗೃತ ಸ್ಥಳಗಳು. ಇದನ್ನು ಹಾಗೆಯೇ ಉಳಿಸಿ ಬೆಳೆಸುವಂಥ ದೊಡ್ಡ ಕರ್ತವ್ಯ ನಮ್ಮ ಸಮಾಜದ ಮೇಲಿದೆ. ಅದಕ್ಕೆ ಸಂಘಟನೆಗಳು, ಎಲ್ಲ ಸಮಾಜ ಒಂದು ಅದಕ್ಕೆ ಪ್ರಯತ್ನ ಮಾಡಬೇಕು. ಎಂದಿಗೂ ಇದನ್ನೊಂದು ಆಧುನಿಕತೆಯ ಕಡೆಗೆ ಕೊಂಡೋಗದೆ ಅದನ್ನು ಒಂದು ತಪೋಶಕ್ತಿ, ತಪೋಭೂಮಿ, ಒಂದು ಜಾಗೃತ ಸ್ಥಳವಾಗಿ ಅದನ್ನು ಸಂರಕ್ಷಿಸುವಂಥ ದೊಡ್ಡ ಕಾರ್ಯ ನಮ್ಮ ಮೇಲೆ ಇದೆ.